ಸೇನೆಯಿಂದ ನಿವೃತ್ತಿ ಹೊಂದಿ ತಾಯ್ನಾಡಿಗೆ ಆಗಮಿಸಿದ ಯೋಧನಿಗೆ ಅದ್ದೂರಿ ಸ್ವಾಗತ. ಗದಗ: ಸತತ 38 ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ನಗರಕ್ಕೆ ಆಗಮಿಸಿದ ಹಿನ್ನೆಲೆಯಲ್ಲಿ ಯೋಧನಿಗೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಬೈಕ್ ಜಾಥಾ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ತಾಲೂಕಿನ ನರಸಾಪೂರ ಗ್ರಾಮದ ಯೋಧ ಅಣ್ಣಪ್ಪ ಜಾಲಿಹಾಳ ಹಾಗೂ ಅವರ ಧರ್ಮಪತ್ನಿಗೆ ಹೂಮಳೆ ಸುರಿಸಿ, ಶಾಲು ಹೋದಿಸಿ ಸನ್ಮಾನಿಸಿ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ನಗರದ ರೈಲ್ವೆ ನಿಲ್ದಾಣದಿಂದ ಜೆಂಡಾ ಸರ್ಕಲ್, ಗಾಂಧಿ ಸರ್ಕಲ್ ಮಾರ್ಗವಾಗಿ ಐತಿಹಾಸಿಕ ವೀರೇಶ್ವರ ಪುಣ್ಯಾಶ್ರಮದ ವರೆಗೆ ತೆರೆದ ವಾಹನದಲ್ಲಿ ಅದ್ದೂರಿ ಮೇರವಣಿಗೆ ನಡೆಸಲಾಯಿತು. ನಂತರ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿ ಪರಮಪೂಜ್ಯ ಡಾಕ್ಟರ ಕಲ್ಲಯ್ಯಜ್ಜನವರಿಗೆ ಯೋಧನ ಕುಟುಂಬಸ್ಥರಿಂದ ತುಲಾಭಾರ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಆಶೀರ್ವಚನ ನೀಡಿದ ಶ್ರೀಗಳು ಇದು 2227 ತುಲಾಭಾರ ಕಾರ್ಯಕ್ರಮವಾಗಿದ್ದು, ಯೋಧರು ಗಾಳಿ, ಬಿಸಿಲು, ಮಳೆ ಲೆಕ್ಕಿಸದೇ ದೇಶಕ್ಕಾಗಿ ಶ್ರಮ ವಹಿಸುತ್ತಾರೆ. ಗಡಿಯಲ್ಲಿ ನಮ್ಮನ್ನು ಕಾಯ್ದು ನಿವೃತ್ತಿ ಹೊಂದಿ ಸಾಮಾಜಿಕ ಜೀವನದಲ್ಲಿ ಭಾಗವಹಿಸುತ್ತಾರೆ. ಸಾರ್ವಜನಿಕರು ಹಾಗೂ ದೇಶಭಕ್ತರು ಅವರ ಜೊತೆ ಉತ್ತಮ ಬಾಂಧವ್ಯ ಹೊಂದಬೇಕು ಎಂದು ಹೇಳಿದರು. ಈ ವೇಳೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಬಸಲಿಂಗಪ್ಪ ಮುಂಡರಗಿ, ಅರೆ ಸೇನಾ ಪಡೆಯ ಜಿಲ್ಲಾ ಗೌರವಾಧ್ಯಕ್ಷ ಜೊಜರಾಜ ಹಾಗೂ ವೀರ ನಾರಿಯರ ಅಧ್ಯಕ್ಷೆ ಇದಿರಾ ಹೆಬಸೂರ ಮತ್ತು ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಯೋಧನ ಕುಟುಂಬಸ್ಥರು ಉಪಸ್ಥಿತರಿದ್ದರು.
ಮೇಡಮ್, ಬಾಜು ಬನ್ನಿ.
भारत माता की, भारत माता की, भारत माता की।
जय जवान, जय किसान, ಭಾರತ್ ಮಾತಾ ಕಿ. ಸತತವಾಗಿ 38 ವರ್ಷಗಳ ಕಾಲ ನಿರಂತರವಾಗಿ ಗಾಳಿ, ಮಳೆ, ಬಿಸಿಲು, ಚಳಿ ಅನ್ನದೆ ಭಾರತ ಮಾತೆಗೆ ತಮ್ಮ ಅಮೋಘವಾಗಿ.
ಹಾ ಸರ್, ಎಲ್ಲರೂ ನೋಡಿ ಮೇಡಮ್. ಏ ಅಪ್ಪಿ, ಇಲ್ಲಿ ನೋಡು, ಪುಟ್ಟ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಎಲ್ಲರೂ ನೋಡಿ. ಹಲೋ.
ಅವರ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಸರ್, ಈಗ ನೋಡಿ.
ಹಾ.
ಎಲ್ಲ ಭಕ್ತಾದಿಗಳು ಶಾಂತಿಯಿಂದ ಕೂತ್ಕೊಳ್ಬೇಕು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ ಮಾತೆಯ ಹೆಮ್ಮೆಯ ಪುತ್ರನಿಗೆ ಭಾರತ.
ಗಡಿನಾಡಿನಲ್ಲಿ ಸುಮಾರು 38 ವರ್ಷ ನಿರಂತರವಾಗಿ ಈ ಭಾರತಾಂಬೆಯ ಸೇವೆಯನ್ನು ಮಾಡಿ ಗಡಿನಾಡು ಅವರೆಲ್ಲ ಕಾಯ್ತಾರಂದ್ರೆ, ಈ ದೇಶದವರೆಲ್ಲ ಗಡಿನಾಡು ಕಾಯ್ತಾರಂದ್ರೆ ತಮ್ಮ ಪ್ರಾಣವನ್ನು ಮುಡುಪಾಗಿಟ್ಟು ಅವರೆಲ್ಲ ಬರುವ ಕಷ್ಟಗಳನ್ನ ಎದುರಿಸಿ ಭಯೋತ್ಪಾದಕರ ಜೊತೆಗೆ ಎದೆಗೆ ಎದೆ ಕೊಟ್ಟು ನಿಂತು ಮಳೆ, ಬಿಸಿಲು, ಗಾಳಿ, ಚಳಿ ಸಹಿಸಿಕೊಂಡು ಒಟ್ಟಾರೆ ನಮಗೆ ಜನ್ಮ ಕೊಟ್ಟ ತಾಯಿ ಎಷ್ಟು ಪವಿತ್ರರು ಅಷ್ಟ ಪವಿತ್ರ ಈ ಭಾರತ ಭೂಮಿಯನ್ನು ತಿಳ್ಕೊಂಡು ಒಂದು ಇಂಚು ಆಸ್ತಿಯನ್ನು ಕೂಡ ನಾವು ಹೊರದೇಶದವರಿಗೆ ಬಿಟ್ಟು ಕೊಡೋದಿಲ್ಲ ಅಂತ ತಿಳ್ಕೊಂಡು ಇವತ್ತು ಏನೇ ಬಂದರೂ ಕೂಡ ನಮ್ಮ ಭಾರತಾಂಬೆ ಇವತ್ತು ಗಡಿನಾಡು ಕಾಯುವಂತ ನಮ್ಮ ಧರ್ಮ, ನಮ್ಮ ಕಾಯಕ, ನಮ್ಮ ಡ್ಯೂಟಿ ಅಂತ ತಿಳ್ಕೊಂಡು ಆ ಒಂದು 38 ವರ್ಷ ಪರ್ಯಂತರವಾಗಿ ತಮ್ಮ ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡಂತ ಕಾಯಕ ಮಾಡ್ಕೊಂಡು ಬಂದಿರುವಂತ ನಮ್ಮ ಅಣ್ಣಪ್ಪರು ಆಗ ಅವರು ಧರ್ಮ ಪತ್ನಿಯಾಗಿರುವಂತ ದೇಶ ಸೇವೆ ಮಾಡಕ ಹೋಗಿ ಬಂದ ಹೋಗ್ಯಾರಂದ್ರೆ ಎಲ್ಲ ಗುರುಗಳ ಆಶೀರ್ವಾದ, ದೇವಾಂದೇವಿಗಳ ಬಳಗ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು, ಅವರ ತಂದೆ ತಾಯಿ ಇರ್ಬೋದು, ಆ ಹಳೆಯಂದಿರು, ಅವರಿಗೆ ಆ ಭಾರತಾಂಬೆ ಆಶೀರ್ವಾದ, ಕನ್ನಡಾಂಬೆ ಆಶೀರ್ವಾದ, ಗುರುಕುಮಾರ ಪಂಚಾಕ್ಷರ ಪುಟ್ಟರಾಜ ಗುರುಗಳ ಆಶೀರ್ವಾದ ಅವರಿಗೆ ಅವರ ಮನೆತನಕ ಸದಾಕಾಲ ಇರಲಿ.